ಚಿಕ್ಕಬಳ್ಳಾಪುರದಲ್ಲಿ sandeepreddy BJP candidate ಅಂತ ಹೇಳ್ತೀನಿ, ನೀವು ಅಲ್ಲಿ NDA candidate ಅಂತ ಹೇಳ್ತಾ ಇದ್ರ ಹೇಳಿ. ಚಿಕ್ಕಬಳ್ಳಾಪುರದಲ್ಲಿ ಏನು ಆತನಿಗೆ ರಾಜಕೀಯ ಗಂಧ ಗಾಳಿ ಗೊತ್ತಿರಲಿಲ್ಲ, ಪ್ರದೀಪ್ ಈಶ್ವರ್ ಮೇಲೆ ಸೋತ್ಕೊಂಡ್ಬಿಟ್ರಿ ನೀವು. ಈ ಮುಸ್ಲಿಂ ಜನಾಂಗಕ್ಕಿಂತ ಯೂನಿಟಿ ಅವರು ಜಾಸ್ತಿ, ಅವ್ರಿಗಿಂತ ಯೂನಿಟಿ ಆಗ್ತಾರೆ, ಬಲ್ಜಿಗರು ಓಟ್ ಹಾಕಲ್ಲ ಅಂದ್ರೆ ಅದನ್ನ ಹೇಳ್ಬಾರ್ದು. ನಾನು ನಿನಗೆ ತನು ಮನ ಕೊಡ್ತೀನಿ ಬಾಪ, ಸದಾಶಿವನಗರ ಕಳ್ಸಪ್ಪ, ನಿನಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಖರ್ಚಿಗೆ ಕೊಡ್ತೀನಿ ಅಂತ ಬಿಟ್ಟು ಕರೆದುಬಿಟ್ಟು ಅದೆಲ್ಲ ಬಹಿರಂಗವಾಗಿ ಹೇಳ್ಬಾರ್ದು ನಾನು. ಆಗಿಂದ ನಾನು ಸುಧಾಕರ್ ಅವರಿಗೆ ಕಾಲು ಮುಗ್ದಿರೋಷ್ಟು, ಬಂದಾಗ ಹೋದಾಗ ಕಾಲು ಮುಗ್ದಿರೋಷ್ಟು, ನಮ್ಮ ತಂದೆ ತಾಯಿ ಕೂಡ ನನಗೂ ನನ್ನ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿ ಕೂಡ ನಾನು ಕಾಲು ಮುಗ್ದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಸಂಘಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ನನ್ನನ್ನು ರಾಜ್ಯ ಕಾರ್ಯದರ್ಶಿ ಮಾಡಿದ್ರೆ ಯಾರನ್ನೋ ಎಲ್ಲಿಂದನೋ ಬಂದಿರೋನ್ನ ರಾಜ್ಯ ಕಾರ್ಯದರ್ಶಿ ಮಾಡಿದ್ದಾರೆ ಅಂತ ಕೂಡ ಮಾತಾಡಿದ್ದಾರೆ. ಅದಕ್ಕೂ ಕೂಡ ಸುಮ್ಮನೆ ಇದ್ದೆ ನಾನು. ಆದರೆ ನಿನ್ನೆ ಮಾಧ್ಯಮದಲ್ಲೂ ಕೂಡ ಹೇಳಿದರೆ, ನಿಮ್ಮ ಹಿಂಬಾಲಕರಿಗೆ ವಿಜೇಂದ್ರ ಅವ್ರ ಬಗ್ಗೆ ಯಾವ ರೀತಿ ಮಾತಾಡಿದ್ದಾರೆ ಅಂದರೆ, ನಿಮ್ಮ ಹಿಂಬಾಲಕರಿಗೆ ನೀವು ರಾಜ್ಯ ಕಾರ್ಯದರ್ಶಿ ಮಾಡ್ತೀರಾ, ಉಪಾಧ್ಯಕ್ಷರು ಮಾಡ್ತೀರಾ, ಪ್ರಧಾನ ಕಾರ್ಯದರ್ಶಿಗಳು ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಮಾತಾಡಿದ್ದಾರೆ. ವಿರೋಧ ಮಾಡೋದಲ್ಲ. ಈಗ ನನ್ನನ್ನು ರಾಜ್ಯ ಕಾರ್ಯದರ್ಶಿ ಮಾಡಿದ್ರೆ ಇವ್ರಿಗೆ ಏನು ಕೆಲಸ ಮಾಡೋಕ್ಕೆ ತಾನೇ ಬಂದಿದ್ದೀನಿ ನಾನು. ಈ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಬೇಕು ಅಂತ ಆಸೆ ಇಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಅವ್ರ ಮನೆಗೆ ಭೇಟಿ ಕೊಟ್ಟೆ. ಅವ್ರ ಮನೆಗೆ ಭೇಟಿ ಕೊಟ್ಟಾಗ ನನ್ನನ್ನು ಯಾಕೆ ಸುಮ್ಮನೆ ಬರ್ತೀಯ ಬಾಗೇಪಲ್ಲಿಗೆ, ಅಲ್ಲಿ 4000 ಓಟಿಲ್ಲ, ಓಟ್ ಹಾಕೋರಿಲ್ಲ ಅಲ್ಲಿ ಜನ. ಇದೇ ರೀತಿ ಕೇಳಿ ಬೇಕಿದ್ರೆ ಅವ್ರನ್ನ ನೀವು ಕ್ವಶನ್ ಕೇಳಬೇಕಿದನ್ನ, ಅಲ್ಲಿ ಜನರೇ ಇಲ್ಲ, BJP ಅಂದರೆ ಯಾರು ಬರಲ್ಲ ಅಲ್ಲಿ, ಸುಮ್ಮನೆ ಏನು ದುಡ್ಡು ವೇಸ್ಟ್ ಮಾಡ್ಕೋತೀಯ ನೀನು ಅಂತ ನನಗೆ ಹೇಳಿದ್ರು. ಅಣ್ಣ ನೀನು ಆಶೀರ್ವಾದ ಮಾಡೋಣ, ನಾನು ಗೆದ್ಕೊಂಬರ್ತೀನಿ ಅಲ್ಲಿ, ನಿಮ್ಮ ಆಶೀರ್ವಾದ ಇರಲಿ ಅಣ್ಣ ಅಂದೆ. ಆ ರೀತಿ ಬಂದು ಸಂಘಟನೆ ಮಾಡಿರ್ತಕ್ಕಂಥವು ನಾನಲ್ಲಿ. ನಮ್ಮೆಲ್ಲ ಪಕ್ಷದ ಅಧ್ಯಕ್ಷರುಗಳಲ್ಲಿದ್ದರು, ಎಲ್ಲ ಪಕ್ಷದ ಪದಾಧಿಕಾರಿಗಳಿದ್ದರು, ಎಲ್ಲ ಮತ್ತು ಜೊತೆ ಎಲ್ಲಿ CPM ಇರ್ತಕ್ಕಂಥ ಅನೇಕ ಜನ ನಾನು ಹೋದ್ಮೇಲೆ ಒಳ್ಳೆ ಕೆಲಸ ಮಾಡೋನು ಬಂದಿದ್ದಾನೆ ಯುವಕ ಅಂತ ಹೇಳ್ಬಿಟ್ಟು ನನಗೆ ಸಾಥ್ ಕೊಟ್ಟು ಕೆಲಸ ಮಾಡೋದು. ಅಂಥ ಸಂದರ್ಭದಲ್ಲಿ ಇವರು ರಾಮಲಿಂಗಪ್ಪ ಅವರು ಅಧ್ಯಕ್ಷರಾಗಿದ್ದರು. ಅವರು ಒಬ್ಬ ಆಕಾಂಕ್ಷಿ ಆಗಿದ್ದರು. ಆಕಾಂಕ್ಷಿಗಳು ಸಹಜ, ನಮ್ಮ ಪಾರ್ಟಿಯಲ್ಲಿ ಆಕಾಂಕ್ಷಿಗಳು 4 ಜನ ಇರ್ತೀವಿ, 5 ಜನ ಇರ್ತೀವಿ. ಆದರೆ ಆ ರಾಮಲಿಂಗಪ್ಪ ಅವರು ಕೆಲಸ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಕೂಡ JDS ಅಲ್ಲಿ ಇರ್ತಕ್ಕಂಥ ಕೋನಪ್ಪ ರೆಡ್ಡಿ ಅವ್ರನ್ನ ಕರ್ಕೊಂಬಂದು ನಮ್ಮ ಮೇಲೆ ಆಪೋಸಿಟ್ಗೆ ಕ್ಯಾಂಡಿಡೇಟು ಅಂತ ಬಿಟ್ಟರು. ಇದು ಅವಶ್ಯಕತೆ ಇತ್ತು ಅವ್ರಿಗೆ. ನಾನು ಸಂಘಟನೆ ಪರವ ಮಾಡ್ತೀನಿ, ನಾನು ಸಂಘಟನೆಗೆ ತನು ಮನ ಧನ ಎಲ್ಲ ನಾನು ಅರ್ಪಿಸ್ಬಿಟ್ಟಿದ್ದೀನಿ ಅಂತ ನನ್ನ ಮಾಧ್ಯಮದಲ್ಲಿ ಹೇಳಿದ್ದಾರೆ. ನಾನು ಬಾಗೇಪಲ್ಲಿಯಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಬಂದಾಗ ಮತ್ತು ಯಾವತ್ತೂ ಒಂದು ದಿನ ನನ್ನ ಜೊತೆ ಬಂದು ಕ್ಯಾನ್ವಾಸ್ ಮಾಡಿದವರಲ್ಲ, ಒಂದು ದಿನ ನನಗೆ ಸಪೋರ್ಟ್ ಮಾಡಿದವರಲ್ಲ. ಅಲ್ಲಿಗೂ ಕೂಡ ನಾನು ನಮ್ಮ ತಂದೆ ತಾಯಿ ಕಾಲು ಮುಗ್ದಿಲ್ಲ ಅಷ್ಟೊಂದು, ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ. ನಾನು ಬಾಗೇಪಲ್ಲಿಗೆ ಬಂದಾಗಿಂದ ನಾನು ಸುಧಾಕರ್ ಅವರಿಗೆ ಕಾಲು ಮುಗ್ದಿರೋಷ್ಟು, ಬಂದಾಗ ಹೋದಾಗ ಕಾಲು ಮುಗ್ದಿರೋಷ್ಟು, ನಮ್ಮ ತಂದೆ ತಾಯಿ ಕೂಡ ನನಗೂ ನನ್ನ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿ ಕೂಡ ನಾನು ಕಾಲು ಮುಗ್ದಿಲ್ಲ. ಅದನ್ನು ಇಡೀ ಬಾಗೇಪಲ್ಲಿ ಜನ ನೋಡಿದ್ದಾರೆ, ಇಡೀ ನಮ್ಮ ಕಾರ್ಯಕರ್ತರು ನೋಡಿದ್ದಾರೆ. ಅಂಥ ಟೈಮಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿಲ್ಲ. ಅಲ್ಲಿಗೂ ಕೂಡ ನಾನು ಹೊಟ್ಟೆಲಿ ಇಟ್ಕೊಂಡೆ. ಜೊತೆಯಲ್ಲಿ ಲಾಸ್ಟ್ಗಳಿಗೆ ಬಿ ಫಾರಮ್ ಬಂತು. ಬಿ ಫಾರಮ್ ನನಗೆ ಬರುತ್ತೆ ಅಂತ ಗೊತ್ತಿತ್ತು, ಯಾಕಂದರೆ ಕೆಲಸ ಮಾಡೋನ್ಕ ಪಕ್ಷ ಗುರುಸೇ ಗುರುಸುತ್ತೆ. ಈಗ ಸಂದೀಪ್ ರೆಡ್ಡಿ ಅವ್ರು ಕೆಲಸ ಮಾಡಿದರೆ ಮಾಡ್ತಾರೆ ಅಂತ ಶಕ್ತಿ ಇದೆ, ಕೊಡ್ತಾರೆ, ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ನನಗೂ ಬಿ ಫಾರಮ್ ಅದೇ ರೀತಿ ಕೊಟ್ಟರು. ಬಿ ಫಾರಮ್ ತಗೊಂಡ್ವಿ. JP ನಡ್ಡಾಜಿ ಅವರು ಬಂದು ಕ್ಯಾನ್ವಾಸಿಗೆ ಬಂದರು, ಎಲ್ಲ ಬಂದರು. ಇವರು ಒಂದು ದಿನ ನಾನು ಕ್ಯಾನ್ವಾಸಿಗೆ ಬಂದಿಲ್ಲ. ನಾಮಿನೇಷನ್ ಹಾಕೋಕೆ ಬಂದರು, ಮನೇಲಿದ್ದರು.
ಕಡೆಗೆ ಕೋನಪ್ಪ ರೆಡ್ಡಿ ಅವ್ರ ಪರನೇ ಮಾತಾಡಿದ್ರು. ಅದ್ರ ಜೊತೆಯಲ್ಲಿ ಏನು ನಾನು ಸಂಘಟನೆ ಬಂದು ನನ್ನ ಮನೆ ಹತ್ರ ಕ್ಯಾನ್ವಾಸ್ ಬಿಟ್ಬಿಟ್ಟು ಬಂದ, ಅಣ್ಣ ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ, ಅವನು ಬಂದಿಲ್ಲ, ನನಗೆ ಅನ್ಯಾಯ ಮಾಡಿದ್ರು. ಜೊತೆಯಲ್ಲಿ ತನುಮನ ಹೇಳಿದ್ರಲ್ಲ, ಅದನ್ನು ಹೇಳ್ಬಾರ್ದು. ನಾನು ನಿನಗೆ ತನುಮನ ಕೊಡ್ತೀನಿ ಬಾಪ, ಸದಾಶಿವನಗರ ಕಳ್ಸಪ್ಪ, ನಿನಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಖರ್ಚಿಗೆ ಕೊಡ್ತೀನಿ ಅಂತ ಬಿಟ್ಟು ಕರೆದ್ಬಿಟ್ಟು, ಅದೆಲ್ಲ ಬಹಿರಂಗವಾಗಿ ಹೇಳ್ಬಾರ್ದು. ನಾನು ಕರೆದ್ಬಿಟ್ಟು ಕಳಿಸ್ಬಿಟ್ಟು, ಹುಡು ಆಯ್ತಣ್ಣ thanks ಅಣ್ಣ ಅಂತ ಹೇಳ್ಬಿಟ್ಟು ನಿನ್ನ ಜೊತೆ ಇರ್ತೀನಣ್ಣ ಅಂತ ನಾನು ಹೇಳಿದ್ನಲ್ಲ, ಕರೆಸ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯಿಸ್ಬಿಟ್ಟು ಬೇರೆ ಕಾಂಗ್ರೆಸ್ ಅವ್ರು ಕೊಟ್ಟು ಕಳಿಸಿರ್ತೀರಲ್ಲ ನೀವು, ಇದೇನಾ ತನುಮನ ನೀವು ಸಂಘಟನೆ ಮಾಡಿರೋದು? ನೀವು ಪಾರ್ಟಿ ಕಟ್ಟಿರೋದು ಇದೇನಾ? ಪಕ್ಷಕ್ಕೆ ಬಿ ಫಾರಂ ಕೊಟ್ಟರು ತಾನೇ ನನಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾಯ್ತು ತಾನೇ, ಯಾರಿಗೆ ಸಪೋರ್ಟ್ ಮಾಡಬೇಕು ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಯಾರಿಗೆ ಸಪೋರ್ಟ್ ಮಾಡಿದ್ರೆ, ಯಾರಿಗೆ ದುಡ್ಡನ್ನು ಕೊಟ್ಟು ಕಳಿಸಿದ್ರಂತ ಎಲ್ಲ ಗೊತ್ತು ನನಗೆ. ಅದೆಲ್ಲ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ಅದು ನನ್ನ ಮೇಲೆ ನಿಮ್ಗೆ ಇಷ್ಟ ಇಲ್ಲ ತಾನೇ? ರಾಮಲಿಂಗಪ್ಪ ಅವ್ರು ಇದ್ರಲ್ವಾ, ರಾಮಲಿಂಗಪ್ಪ ಅವ್ರನ್ನ ನಾನು ನನಗಿಂತ ಮೊದಲು ಅವ್ರು ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಸಿದ್ರಲ್ವಾ, ಸಂಘಟನೆ ಜಿಲ್ಲಾಧ್ಯಕ್ಷರಾಗಿದ್ರಲ್ವಾ, ಅವ್ರಿಗೆ ಯಾಕೆ ನೀವು ಸಪೋರ್ಟ್ ಮಾಡಿಲ್ಲ? ಜಾತಿವಾದಿಗಳ ನಾವು ಯಾವತ್ತನ ಜಾತಿ ನೋಡಿದ್ದೀವ? ನನಗೆ ಇವತ್ತಲ್ಲಿ 63,000 ಮತ ಬರಬೇಕಾದ್ರೆ ನನಗೆ ಅಲ್ಲಿರ್ತಕ್ಕಂಥ ಒಕ್ಕಲಿಗರು, ಅಲ್ಲಿರ್ತಕ್ಕಂಥ ಬಲಿಜಿಗರು ಇರ್ಬೋದು, SC ST ಜನಾಂಗ ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ಅನೇಕ ಜಾತಿಗಳು ಎಲ್ಲರೂ ಕೂಡ ಯಾವುದೇ ಜಾತಿ ನೋಡಿಲ್ಲ. ನನಗೆ 63,000 ಮತ ಹಾಕಿದ್ದಾರೆ. ಇವತ್ತು ನನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದಾರೆ. ಎಲ್ಲ ಆಯಿತು. ನಾನು ತಿರ್ಗಾ ಮತ್ತೆ ಬಂದು ಕೂತ್ಕೊಂಡು ಮನೆಯಲ್ಲಿ ಹೇಳಿದ್ದೀನಿ, ಅಣ್ಣ ನಾನು ಸೋಲಿಸಿದೆ, ನೀನು ಸೋತಿದ್ದೀಯ, ನೆಕ್ಸ್ಟು ಇದು ಬೇಡಣ್ಣ, MP ನೀವು ಆಗಬೇಕು, ನೆಕ್ಸ್ಟ್ ಅವಕಾಶ ಇದೆ ನಿಮಗೆ, ನೆಕ್ಸ್ಟ್ ನಾವೆಲ್ಲ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನೀವು ಕರೆದಾಗ ಬಂದ ತಾನೇ ನಾವು 1 to 1 ಮಾತಾಡ್ದಲ್ಲ. ಸರಿ, ಎಲೆಕ್ಷನ್ ಬಂತು, ನಾನು ರಾಜಕಾರ್ಯದರ್ಶಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವು ಡೆಲ್ಲಿಗೆ ಮೆಸೇಜ್ ಕಳಿಸ್ತೀವಿ, ಏನು ಅರ್ಥ ಇದಕ್ಕೆ? ನನಗೆ ವಿಶ್ವಣ್ಣ ಅವರು ಆಶೀರ್ವಾದ ಮಾಡಿ ನನಗೆ ಬೆಂಗಳೂರು ಜಿಲ್ಲಾ ಪಂಚಾಯತಿಯಲ್ಲಿ 5 ವರ್ಷ ನನಗೆ ಅವಕಾಶ ಕೊಟ್ಟು ಅಧ್ಯಕ್ಷನ ಮಾಡಿದರು, ಬೋರ್ಡ್ ಚೇರ್ಮನ್ ಮಾಡಿಸಿದ್ರು. ನನಗೆ ಸಪೋರ್ಟ್ ಮಾಡಿದಕ್ಕೋಸ್ಕರ ಅವ್ರ ಮಗ ಅವ್ರಿಗೆ ಅವಕಾಶ ಬೇಕು, ನೀವೆಲ್ಲ ಸಪೋರ್ಟ್ ಮಾಡಬೇಕಪ್ಪ ಅಂದಾಗ ನಾವು ಕೇಳೋದು ಸಹಜ, ತಪ್ಪೇನಿದೆ ಅದರಲ್ಲಿ? ಕೊಡಿ ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಡಿ ಅಂತ ಕೇಳಿದ್ದೀನಿ, ನಿಜ, ನಿಮಗೂ ಗೊತ್ತದು, ನಿಮಗೆ ನೇರವಾಗಿ ಹೇಳಿದ್ದೀನಿ. ಲಾಸ್ಟ್ ಕಡೆಗೆ ನಿಮಗೆ ಕೊಟ್ಟರು, ನಿಮಗೆ ಕೊಟ್ಟಾಗ ನಾವು ನಿಮ್ಮ ಜೊತೆ ಬಂದು ತಾನೆ, ನಿಮ್ಮ ಜೊತೆ ಮಾತಾಡ್ದು ತಾನೆ, ನಿಮ್ಮ ಜೊತೆ ಕೆಲಸ ಮಾಡಿದು ತಾನೆ. ನೀವು ನನ್ನನ್ನು ಕಡೆಗಣಿಸಿ ಬಾಗೇಪಲ್ಲಿಲಿ ಯಾವ ರೀತಿ ಕೆಲಸ ಮಾಡಿದಂತ ಇಡೀ ಜನಕ್ಕೆ ಗೊತ್ತು. ನಿಮಗೆ ಬೇಕಾದವ್ರನ್ನ ಕರ್ಕೊಂಬಂದು ನಿಮಗೆ ಬೇಕಾದವ್ರನ್ನ ಇದು ಮಾಡಿಕೊಂಡು, ಕೋನಪ್ಪ ರೆಡ್ಡಿ ಅವರು ಇದ್ದರು, ಮತ್ತು ಅಲ್ಲಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಅವರು ಇದ್ದರು, ಎಲ್ಲರೂ ಇದ್ದರು. ಹರನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಬಂದರು, DJ Nagaraj Reddy ಕರ ಬಂದಿದ್ದರು, ಅವ್ರನ್ನ ಕಡೆಗಣಿಸ್ಬಿಟ್ಟು ಕಳಿಸಿದ್ರು. ಈ ಹರನಾಥ್ ರೆಡ್ಡಿ ಅವ್ರನ್ನ ಅವರು 15 ವರ್ಷದಿಂದ ಅವರು JDS ಅಭ್ಯರ್ಥಿ ಆಗಿದ್ದರು. ಅಂತ ಅವ್ರನ್ನ ಕರ್ಕೊಂಬಂದು ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಬಲಿಪಶು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಹರನಾಥ್ ರೆಡ್ಡಿ ಅವರು ಅವ್ರ ಪಾಡಿಗೆನ ಇರ್ತಾಯಿದ್ರು, JDS ಅಲ್ಲಿದ್ದರು, ಸುಬ್ಬಾರೆಡ್ಡಿ ಅವರು ಸಪೋರ್ಟ್ ಮಾಡ್ಕೊಂಡಿದ್ರು. ಸೊ ನಾನು ನೇರವಾಗಿ ನನಗೆ ಹೇಳಿದ್ರು ಅವ್ರು, ನಾನು ಸುಬ್ಬಾರೆಡ್ಡಿ ಅವ್ರಿಗೆ ಮಾಡಿದೆ ಅಂತ. ಈ ಥರ ಮಾಡೋರ್ನೆಲ್ಲ ಕರ್ಕೊಂಬಂದು ಇವತ್ತು NDA candidate ಅಂತ ಬಿಂಬಿಸ್ತಾ ಇದ್ದಾರೆ.
ಏನು ಹೇಳಿ NDA ಅಭ್ಯರ್ಥಿ ಅಂತ. ನಾನು 63,000 ಮತ ತಗೊಂಡಿದ್ದೀನಿ, ರಾಜ್ಯದ ಕಾರ್ಯದರ್ಶಿ ಆಗಿದ್ದೀನಿ, ಒಬ್ಬ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗಲೂ ಕೂಡ ಬಾಗೇಪಲ್ಲಿ ಬಿಟ್ಟು ನಾನು ಹೋಗ್ತಾ ಇಲ್ಲ, ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಜನರ ಸಂಪರ್ಕದಲ್ಲಿದ್ದೀನಿ. ನನ್ನನ್ನು ಬಿಟ್ಟು ಎಲೆಕ್ಷನ್ವರೆಗೂ ನಾನು ಯೂಸ್ ಮಾಡಿಕೊಂಡ್ರು. ಎಲೆಕ್ಷನ್ನಲ್ಲಿ ಬಲಜಿಗರು ಒಂದು ಓಟ್ ಹಾಕಲ್ಲ ಅಂದರು. MTB Nagaraj ಅವರಿದ್ದರು, PC Mohan ಅವರಿದ್ದರು, ನಮ್ಮ ರಘು ಅವರು MLA ಅವರಿದ್ದರು. ಅನೇಕ ಜನದ ಮಧ್ಯೆ ಬಲಜಿಗರು ಬಾಗೇಪಲ್ಲಿಯಲ್ಲಿ ಬಲಜಿಗರು ಕ್ಯಾಂಡಿಡೇಟ್ MPಗೆ ನಿಂತಿದ್ದಾರೆ. ಬಲಜಿಗರು ಒಂದೇ ಒಂದು ಮತ ಏನು ನಮ್ಮ ಈ ಮುಸ್ಲಿಂ ಜನಾಂಗಕ್ಕಿಂತ ಯೂನಿಟಿ ಅವರು ಜಾಸ್ತಿ, ಅವ್ರಿಗಿಂತ ಯೂನಿಟಿ ಆಗ್ತಾರೆ, ಬಲಜಿಗರು ಓಟ್ ಹಾಕಲ್ಲ ಅಂದರು. ಇವತ್ತು ಬನ್ನಿ ಚಾಲೆಂಜ್ ಮಾಡ್ತೀನಿ. ಬಲಜಿಗರು ಇವತ್ತು ಜಾತಿ ನೋಡದೆ ಮುನ್ರಾಜು ಅವರು ಅಭ್ಯರ್ಥಿ ಆಗಿದ್ದಾರೆ, ನೆಕ್ಸ್ಟ್ ಯಾರೂ ಕೂಡ ಜಾತಿ ನೋಡಬಾರ್ದು, ಅವರು ಅದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸುಧಾಕರ್ಗೆ ನನಗಿಂತ ಹೆಚ್ಚಿಗೆ ಮತ ಕೊಟ್ಟಿದ್ದಾರೆ ಬಲಜಿಗರು ಇರ್ತಕ್ಕಂಥ ಏನು ಜಾಸ್ತಿ ಇರ್ತಕ್ಕಂಥ ಬೂತ್ಗಳಲ್ಲಿ. ನಾನು ಮಾಹಿತಿ ಕೊಡ್ತೀನಿ, ತೆಗೆದು ನೋಡಲಿ ಬೇಕಿದ್ರೆ ಅವ್ರಿಗೂ ಗೊತ್ತದು. ಚಿಕ್ಕಬಳ್ಳಾಪುರದಲ್ಲಿ ಏನು ಆತನಿಗೆ ರಾಜಕೀಯ ಗಂಧ ಗಾಳಿ ಗೊತ್ತಿರಲಿಲ್ಲ, ಪ್ರದೀಪ್ ಈಶ್ವರ್ ಮೇಲೆ ಸೋತ್ಕೊಂಡ್ಬಿಟ್ರಿ ನೀವು. ಪ್ರದೀಪ್ ಈಶ್ವರ್ ನೋಡಲ್ಲ ಇಲ್ಲಿ ಗೆಲ್ಸಿರೋದು, ಆತನ ಪ್ರಭಾವದಿಂದ ಗೆದ್ದಿಲ್ಲ ಆತನು, ಜನ ನೋವು ಕೊಟ್ಟು ನಿಮ್ಮನ್ನು ಸೋಲಿಸಿದ್ದು. ಅದಕ್ಕೆ ವರ ಪ್ರದೀಪ್ ಈಶ್ವರ್ಗೆ ಗೆಲ್ಲಕ್ಕೆ ಅವಕಾಶ ಆಯ್ತು ಅಷ್ಟೇ. ಅದನ್ನು ನೀವು ಅರ್ಥ ಮಾಡ್ಕೊಬೇಕು, ನೀವು ಅರ್ಥ ಮಾಡ್ಕೊಬೇಕದು. ಜನ ನಿಮ್ಮ ವಿರುದ್ಧ ದಂಗೆ ಎದ್ದು ನಿಮ್ಮ ವಿರುದ್ಧ ಯಾರೇ ನಿಂತ್ಕೊಂಡಿದ್ರು ಅವತ್ತು ಓಟ್ ಹಾಕ್ತಾ ಇದ್ರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು. ಅದನ್ನ ಪಾಠ ಕಲಿಸಿದ್ದಾರೆ, ನೀವು ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ನೀವು ಅದನ್ನ ಈಗಲೂ ಅರ್ಥ ಮಾಡಿ, ನೀವು MP ಆಗಿದ್ದ ತಕ್ಷಣ ತಿರ್ಗಾ ಅದನ್ನು ಚೇಂಜ್ ಮಾಡಿ. MP ಆಗೋವರೆಗೂ ಸ್ವಲ್ಪ ಸೈಲೆಂಟಾಗಿ ನೀನು ಅಲ್ಲಿ ನೀನು ನನಗೂ ಹೇಳಿದ್ರಿ, ನೆಕ್ಸ್ಟ್ ಆಯಿತು ಆಗಿದ್ದಾಯಿತು ಮುನ್ರಾಜು ಅವರೇ, ಅನ್ಯಾಯ ಆಯಿತು, ನೀವು ನೆಕ್ಸ್ಟ್ ಗೆಲ್ಲಬೇಕು ಅಂತ ನನಗೆ ಹೇಳಿದ್ರಿ. ಇವತ್ತು ತಿರ್ಗಾ ಅದೇ ಚಳಿನೇ ಜೊತೆಯಲ್ಲಿ ನೀವು ಹೋಗಿ ಎತ್ಕೊಂಡೋಗಿ ಅಲ್ಲಿ ಹರ್ನಾಥ್ ರೆಡ್ಡಿ ಅಂತ ಕ್ಯಾಂಡಿಡೇಟ್ನ ಇವತ್ತಿಂದ NDA candidate ಅಂದರೆ ನಿಮ್ಗೇನು NDA ಕ್ಯಾಂಡಿಡೇಟ್ನ ಬರ್ಕೊಟ್ಟಿದ್ದಾರಾ? ನಾನು ಹೇಳ್ತಾ ಇದ್ದೀನಿ, ಇವತ್ತು BJP ಪಕ್ಷದಿಂದನೇ ಕ್ಯಾಂಡಿಡೇಟ್ ಅವಕಾಶ ಸಿಕ್ಕಿದ್ರೆ ನಾನು ಇವ್ರಿಗೂ ಹೇಳ್ತೀನಿ, ಸಂದೀಪ್ ರೆಡ್ಡಿ ಹೆಸರು ನಾನು ಹೇಳ್ತೀನಿ. ಚಿಕ್ಕಬಳ್ಳಾಪುರದಲ್ಲಿ ಸಂದೀಪ್ ರೆಡ್ಡಿ BJP candidate ಅಂತ ಹೇಳ್ತೀನಿ, ನೀವು ಅಲ್ಲಿ NDA candidate ಅಂತ ಹೇಳ್ತಾ ಇದ್ರ ಹೇಳಿ. CK Ramachandra Gowda NDA ಇದು BJP candidate ಅಂತ ಹೇಳ್ತೀನಿ, ಮರಳಕುಂಟೆ ಕೃಷ್ಣಮೂರ್ತಿ BJP candidate ಆಕಾಂಕ್ಷಿ ಅಂತ ಹೇಳ್ತೀನಿ. ತಪ್ಪಿದೆ ಸರ್? ಕರೆಕ್ಟ್ ಅಲ್ವಾ? ನಾನು ಪಕ್ಷದ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡ್ತೀನಿ, ನಾನು ಪಕ್ಷದ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತೀನಿ, ಪಕ್ಷದ ಆಕಾಂಕ್ಷಿಗೆ ಸಪೋರ್ಟ್ ಮಾಡ್ತೀನಿ. ನಿಮ್ಮ ಥರ ನಾನು NDA candidate ಇನ್ನೊಂದು ಕ್ಯಾಂಡಿಡೇಟು ಅಂತ ದ್ವೇಷದ ರಾಜಕಾರಣ ಮಾಡಿ ಕಾಲೆಳೆಯಕ್ಕೆ ಬರಲ್ಲ ನಾನು.